ನೋಡಿ ಸ್ನೇಹಿತರೆ, ಈ ತರ ಮೂತ್ರ ವಿಸರ್ಜನೆ ಮಾಡ್ಬಿಟ್ಟು ಹೋಗಿರೋದನ್ನ ನೋಡೋದಕ್ಕೆ ನಮ್ಗೆ ಯಾವ ರೀತಿ ಶೋಭೆನಾ ಇದು?
ಅಲ್ಲ, ಅದನ್ನೇ ಅವ್ರು ಮಾಡ್ತಾರೆ ಅಂತಾನೆ ಹಾಕಿರೋದು.
ಯಾವ್ದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ದೇವರನ್ನ ಹಾಕ್ತೀರಾ ಸರ್? ಎಲ್ಲರೂ ಕಂಪೌಂಡ್ ಹಾಕಿದ್ರೆ ಹೌದು, ಮಾಡಬಾರ್ದು ಅಂತ ಹೇಳಿ ಹಾಕೋದಕ್ಕೆ ಒಂದು ಸೆಕ್ಯೂರಿಟಿ ಇದೆಯಾ ಅಥವಾ ಏನಾದ್ರೂ ಒಂದು ಬೇರೆ
ಮಾಡಬಾರ್ದು ಅಂತಾನೆ ನಾವು.
ಸೆಕ್ಯೂರಿಟಿ ಇಟ್ಟಿರ್ತೀರಿ ಮಾಡಿದೀರಿ ನೈಟ್.
ವ್ಯವಸ್ಥೆ, ಪರ್ಯಾಯ ವ್ಯವಸ್ಥೆ ಮಾಡಿ, ಪರ್ಯಾಯ ವ್ಯವಸ್ಥೆ ಮಾಡಿ. ದಯಮಾಡಿ ದೇವರುಗಳ ಫೋಟೋವನ್ನ ಕಾಂಪೌಂಡ್ ಇವತ್ತು ರಿಸರ್ಚ್ ಮಾಡಿದ್ ನೀವು ನೋಡಿದೀರಾ?
ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನೋಡಿದೀರಾ? ನೋ ಹಾ ಹೇಳಿ.
ಇಲ್ಲಿ ಪರಿಚಯ ನಡೆಯತ್ತಲ್ಲ, ಅವತ್ ಬಂದು ನೋಡಿ
ಹಾ, ಏನಂತ
ಆ ಪರ್ಸೆಂಟ್ ಅಲ್ಲಿ ಎಷ್ಟು ಗಲೀಜ್ ಇರುತ್ತೆ ಗೊತ್ತಾ?
ನೋಡಿ ಅವತ್ತು ಯಾರ್ಯಾರು ಮಾಡ್ತಾರೆ, ಏನೇನ್ ಮಾಡ್ತಾರೆ ಅಂತ,
ಏನಂತ
ಎಷ್ಟು ಗಲೀಜ್
ಯಾರ್ ಮಾಡಲ್ಲ, ಯಾರ್
ಆತರ ಆತರ
ಇರುತ್ತೆ.
ಮಾಡ್ತಾರೆ ಅಂತ ನೋಡಿ.
ಗಲೀಜ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ದೇವ್ರ ಫೋಟೋಗಳನ್ನ ನಿಮ್ದು ಸೆಕ್ಯೂರಿಟಿ ಸೆಕ್ಯೂರಿಟಿ ಬಳಸ್ಕೋತೀರಾ?
ಒಂದೇ ಕಡೆ ಇಲ್ಲ ರೀ, ಬೇಜಾನ್ ಕಡೆ ನೋಡಿಲ್ವಾ?
ತೆರವು
ಈ
ಮಾಡಿ
ಮಾಡಿದೀವಿ,
ಇವತ್ತು ತೆರವು
ಮಾಡಿ.
ತೆರವು ಇವತ್ತಲ್ಲ, ಮೂರು ವರ್ಷದಿಂದ ತೆರವು ಮಾಡ್ತಾ ಇದೀವಿ.
ಮಾಡ್ತಾ ಇರಿ.
ಒಪ್ಕೋತೀನಿ, ಅದೇ ಒಂದು ಹಿಂದೂ ದೇವ್ರ ಫೋಟೋ ಎಲ್ಲ ಒಂದು
ಧಾರ್ಮಿಕ ಭಾವನೆಗೆ ಧಕ್ಕೆ ಅಂತ ನಾವು ಕೇಸ್
ಈಗ
ಬರೀ ಹಿಂದೂ ದೇವ್ರ ಯಾಕೆ?
ಕೊಡ್ಬೋದಲ್ಲ?
ಈಗ ಹೇಳಿದ್ರಲ್ಲ, ಅಲ್ಲ ಸಾರ್, ಈಗ
ಬರೀ ಹಿಂದೂ ದೇವ್ರ ಯಾಕೆ?
ಹಿಂದೂ ದೇವ್ರು ಯಾಕೆ ಹಾಕ್ತೀರಾ?
ಹೇಳಿದಿರಲ್ಲ ನೀವು,
ಅವ್ರು ಪ್ರಶ್ನೆ ಮಾಡ್ತಾರ, ನಾವು ಮಾಡಲ್ಲ ಅಂತ.
ಆಯ್ತು, ಬರೀ ಹಿಂದೂ
ಈಗ ಹೇಳಿದಿರಲ್ಲ, ನೆಕ್ಸ್ಟ್ ಮಾಡಲ್ಲ ಬಿಡಿ.
ಬೇರೆ ಅವ್ರನ್ನ ಹಾಕ್ತೀರಾ?
ಅದನ್ನೇ ಅಷ್ಟೇ ಹೇಳಿದ್ದು.
ಯಾರ್ದು ಹಾಕಲ್ಲ.
ಮತ್ತೆ ಲಕ್ಷ್ಮೀ ಮಾತೆ ಫೋಟೋ ಮುಂದೆ ಹುಚ್ಚ ಹೋಯ್ತಾನಪ್ಪ ಅಂತಂದ್ರೆ ಅದನ್ನ ಅದು ಕಂಡು ಹುಯ್ಬಾರ್ದು ಹುಯ್ಬಾರ್ದು ಅಂತ ಫೋಟೋ ಏನಕ್ಕೆ ಅಳವಡಿಸ್ತೀರಾ?
ಉಯ್ಬಾರ್ದು ಅಂತ ನಾವ್ ಹಾಕ್ತೇವೆ. ಅವ್ರ ಬುದ್ಧಿ ಇಲ್ವಲ್ಲ, ಏನ್ ಮಾಡೋದು ಹೇಳಿ?
ಎದ್ದು ನಿಲ್ಲು ವೀರ, ದೇಶ ಕರೆದಿದೆ, ಪಡೆಯ ಕಟ್ಟು ಧೀರ, ಸಮರ ಕಾದಿದೆ. ಎದ್ದು ನಿಲ್ಲು ವೀರ, ದೇಶ ಕರೆದಿದೆ, ಪಡೆಯ ಕಟ್ಟು ಧೀರ, ಸಮರ ಕಾದಿದೆ.
ಸಾಕಷ್ಟು ಬಾರಿ ರಾಷ್ಟ್ರ ರಕ್ಷಣಾ ಪಡೆ ಸ್ಥಾಪನೆ ಆದಾಗಿಂದ ಕೂಡ ಈ ಗೋಡೆ ಮೇಲೆ ಏನು ಮೂತ್ರ ವಿಸರ್ಜನೆ ಮಾಡಬಾರ್ದು ಅಂತ ಏನು ದೇವರ ಫೋಟೋಗಳನ್ನ ಟೈಲ್ಸ್ಗಳನ್ನ ಅಳವಡಿಸ್ಕೊಂಡು ಬಂದಿರ್ತಾರೆ, ಆ ಟೈಲ್ಸ್ಗಳನ್ನ ತೆರವುಗೊಳಿಸ್ತಾನೆ ಬಂದಿದ್ದೇವೆ. ಬಿ ಎಂ ಎಸ್ ಕಾಲೇಜ್ ಹಿಂಬದಿ, ಇದು ಬಿ ಎಂ ಎಸ್ ಕಾಲೇಜ್ನ ಹಿಂಬದಿ ಬರುತ್ತೆ, ಮೇಲ್ಗಡೆ ಬಿ ಎಂ ಎಸ್ ಕಾಲೇಜ್ನ ಹಿಂಬದಿ ಬರುತ್ತೆ. ಈ ಜಾಗದಲ್ಲಿ ಏನಿದೆ, ಸಾಕಷ್ಟು ಬಾರಿ ನಾವು ಹೇಳಿದ್ದೇವೆ ಟೈಲ್ಸ್ಗಳನ್ನ ಗೋಡೆಗೆ ಅಳವಡಿಸಬೇಡಿ ಅಳವಡಿಸಬೇಡಿ ಅಂತ. ಇವತ್ತು ನಾವು ಬರ್ತಿರ್ಬೇಕಾದ್ರೆ ಒಬ್ರು ಫೋಟೋ ಮೇಲೆ ವಿಸರ್ಜನೆ ಮಾಡ್ಬಿಟ್ಟು ಹೋಗಿದ್ದಾರೆ ಮೂತ್ರವನ್ನ. ಏನ್ ಹೇಳೋಣ ಹೇಳಿ ಇಂಥದಕ್ಕೆ? ನಮ್ಮ ಧಾರ್ಮಿಕ ಭಾವನೆಗೆ ಪದೇ ಪದೇ ಧಕ್ಕೆ ಬರ್ತಿದೆ ಅಂತ ನಾವು ಪದೇ ಪದೇ ಮನವಿ ಮಾಡ್ಕೊಂಡ್ರು ಕೂಡ ಬಿ ಎಂ ಎಸ್ ಕಾಲೇಜ್ ಅವ್ರು ಯಾವುದೇ ಒಂದು ಪ್ರತಿಕ್ರಿಯೆ ಕೊಡ್ಲಿಲ್ಲ ನಮ್ಗೆ. ಆದ ಕಾರಣದಿಂದಾಗಿ ನಾವೇ ಇವತ್ತು ರಾಷ್ಟ್ರರಕ್ಷಣಾ ಪಡೆ ತಂಡ ಬೆಂಗಳೂರು ಘಟಕದಿಂದ ಏನಿದೆ, ನಾವಿವತ್ತು ಟೈಲ್ಸ್ಗಳನ್ನ, ದೇವರ ಭಾವಚಿತ್ರ ಇರ್ತಕ್ಕಂತಹ ಟೈಲ್ಸ್ಗಳನ್ನ ಇವತ್ತು ತೆರವುಗೊಳಿಸೋಣ ಅಂತ ಬಂದಿದ್ದೇವೆ. ಸ್ನೇಹಿತರೆ ಬನ್ನಿ ತೆರವುಗೊಳಿಸೋಣ.
ಪಡೆಯ ಕಟ್ಟು ಧೀರ, ಸಮರ ಕಾದಿದೆ, ರಣಕಹಳೆಯ ಹುಂಕಾರದ ಸದ್ದು ಮೊರೆದಿದೆ, ರಕ್ತ ಸಿಕ್ತ ಬಲಿಪೀಠದ ದೃಶ್ಯ ಮೆರೆದಿದೆ. ಎದ್ದು ನಿಲ್ಲು ವೀರ, ದೇಶ ಕರೆದಿದೆ, ಪಡೆಯ ಕಟ್ಟು ಧೀರ, ಸಮರ ಕಾದಿದೆ. ಗಡಚಿಕ್ಕುವ ಆಕ್ರಂದನ ನರಳಾಟ ಚೀರಾಟ, ಕಿವಿಗೊಡದಿರು ಎದೆಗಡದಿರು ನುಗ್ಗುತ್ತಲೇ ಮುಂದಕ್ಕೆ. ಗಡಚಿಕ್ಕುವ ಆಕ್ರಂದನ ನರಳಾಟ ಚೀರಾಟ, ಕಿವಿಗೊಡದಿರು
ಎಲ್ಲೇ ನಿಮ್ಮ ಅಕ್ಕಪಕ್ಕ ಗೋಡೆಗಳಲ್ಲಿ ಈ ತರ ಕಾಣಿಸಿತು ಅಂತಂದ್ರೆ ಮೊದಲು ನೀವು ಮನವಿ ಕೊಡಿ, ಪ್ರತಿಯೊಬ್ಬ ಹಿಂದೂಗಳು ಮನವಿ ಕೊಡಿ. ಪ್ರತಿಯೊಬ್ಬ ಹಿಂದೂಗಳ ಮನವಿಗೆ ಸ್ಪಂದಿಸಲಿಲ್ಲ ಅಂತಂದ್ರೆ ರಾಷ್ಟ್ರರಕ್ಷಣಾ ಪಡೆಗೆ ಸದಾಕಾಲ ಎನಿ ಟೈಮ್ ನೀವು ಕಾಲ್ ಮಾಡ್ಬೋದು.
ಎದೆಗಡದಿರು ನುಗ್ಗುತ್ತಲೇ ಮುಂದಕ್ಕೆ. ದೇಹ ಬಿದ್ದು ಹೆಣಗಳುರುಳಿ ರಕ್ತದಾಟದೋಕುಳಿ ಹೋರುವ ಛಲ ಕುಗ್ಗದಿರಲಿ. ಧೈರ್ಯ ಮೇರು ಪರ್ವತ, ಧೈರ್ಯ ಮೇರು ಪರ್ವತ, ಎದ್ದು ನಿಲ್ಲು ವೀರ, ದೇಶ ಕರೆದಿದೆ, ಪಡೆಯ ಕಟ್ಟು ಧೀರ, ಸಮರ ಕಾದಿದೆ. ಹೆಜ್ಜೆ ಹೆಜ್ಜೆ ತುಡಿತಕ್ಕೆ ನೆಲೆದೆದೆಯ ಕಂಪನ, ಮುಂದೆ ಮುಂದೆ ಧಾವಿಸೆ ಕೇಳಿ ವಿಜಯ ಸ್ಪಂದನ. ಹೆಜ್ಜೆ ಹೆಜ್ಜೆ ತುಳಿತಕ್ಕೆ ನೆಲೆದೆದೆಯ ಕಂಪನ, ಮುಂದೆ ಮುಂದೆ ಧಾವಿಸೆ ಕೇಳಿ ವಿಜಯ ಸ್ಪಂದನ. ಎದೆ ತಟ್ಟಿ ತೊಡೆ ತಟ್ಟಿ ಅಬ್ಬರಿಸುತ್ತ ಚಲಿಸಲಿ, ವೈರಿ ಶಿಬಿರ ತತ್ತರಿಸುವ ಅಗ್ನಿಜ್ವಾಲೆ ಉಜ್ವಲ, ಅಗ್ನಿಜ್ವಾಲೆ ಉಜ್ವಲ, ಎದ್ದು ನಿಲ್ಲು ವೀರ, ದೇಶ ಕರೆದಿದೆ, ಪಡೆಯ ಕಟ್ಟು ಧೀರ, ಸಮರ ಕಾದಿದೆ. ತಾಯಿಯ ಕರೆ ಮೊಳಗಿದೆ, ಹೃದಯ ದೀಪ ಬೆಳಗಿದೆ, ಶಕ್ತಿ ಧೂಪ ಹರಡಿದೆ ದಿಗಂತದೆತ್ತರ.